ವೀಕ್ಷಕರೇ ನಮಸ್ಕಾರ. ಚಿಟ್ಟೆಗಳು ಮನೆಯೊಳಗೆ ಬಂದರೆ ಈ ರೀತಿ ಘಟನೆಗಳ ಮುನ್ಸೂಚನೆ ಎಂದು ಹೇಳುವುದನ್ನ ಕೇಳಿರಬಹುದು. ನಮ್ಮ ಸುತ್ತಮುತ್ತಲು ಎಷ್ಟೋ ಪ್ರಾಣಿ ಪಕ್ಷಿಗಳು, ಕೀಟಗಳು ನಾವು ಗಮನಿಸುತ್ತೇವೆ. ಇವರ ಜೀವನವೂ ಕೂಡ ಮನುಷ್ಯರಂತೆ ನಡೆಯುವುದನ್ನು ಸಹ ಕಾಣಬಹುದಾಗಿದೆ. ಆದರೆ ಮನುಷ್ಯರಂತೆ ಅವರ ಜೀವನ ನಡೆಯುತ್ತದೆ ಎಂಬುದು ನಾವು ಅದನ್ನು ಗಮನಿಸುವುದೇ ಇಲ್ಲ. ಆದರೆ ಈ ಪ್ರಾಣಿ ಪಕ್ಷಿ ಕೀಟಗಳ ಜೀವನವೇ ತುಂಬಾ ಸುಂದರವಾಗಿರುತ್ತದೆ. ಪ್ರಾಣಿ ಪಕ್ಷಿಗಳನ್ನು ನೋಡುವುದು, ಅವುಗಳ ಆರೈಕೆ ಮಾಡುವುದು ಮನಸ್ಸಿಗೆ ಒಂದು ರೀತಿಯ ನೆಮ್ಮದಿ ಮತ್ತು ಸುಖ ಎಂಬುದು ದೊರೆಯುತ್ತದೆ. ಸಸ್ಯಗಳಿಂದ ಹಿಡಿದು ಪ್ರಾಣಿಗಳವರೆಗೆ ಎಲ್ಲದರ ವಿಶೇಷ ಮಹತ್ವವನ್ನು ಶಾಸ್ತ್ರಗಳಲ್ಲಿ ವಿವರವಾಗಿ ವಿವರಿಸಲಾಗಿದೆ. ಪ್ರತಿಯೊಂದು ಜೀವಿಯು ಕೆಲವು ಶುಭ ಅಥವಾ ಅಶುಭ ಚಿಹ್ನೆಗಳನ್ನು ತರುತ್ತದೆ. ಅದೇ ಸಮಯದಲ್ಲಿ ಮನೆಯಲ್ಲಿ ಕೆಲವು ಜೀವಿಗಳನ್ನು ನೋಡುವುದು ಶುಭ ಸಂಕೇತವನ್ನು ತರುತ್ತದೆ. ಇದು ಮನೆಯಲ್ಲಿ ವಾಸಿಸುವ ಜನರಿಗೆ ಒಳ್ಳೆಯ ಸುದ್ದಿಯನ್ನು ತರುತ್ತದೆ ಎಂದು ನಂಬಲಾಗಿದೆ. ಈಗ ಅಂತಹ ಪರಿಸ್ಥಿತಿಯಲ್ಲಿ ನಿಮ್ಮ ಮನೆಗೆ ಚಿಟ್ಟೆ ಬಂದರೆ ಅದನ್ನು ಯಾವ ರೀತಿಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ? ಮನೆಯೊಳಗೆ ಚಿಟ್ಟೆ ಬರುವುದು ಬಹಳ ಅಪರೂಪ. ಮನೆಯ ಅಂಗಳದಲ್ಲಿ ಇದ್ದರೂ ಸಹ ಕೆಲವೊಮ್ಮೆ ಒಳಗೆ ಬರುವುದಿಲ್ಲ. ಆದರೆ ಇನ್ನೂ ಕೆಲವು ಸಂದರ್ಭದಲ್ಲಿ ಪದೇ ಪದೇ ಚಿಟ್ಟೆಗಳು ಮನೆ ಒಳಗೆ ಬರುತ್ತದೆ ಎಂದರೆ ಅದರ ಹಿಂದೆ ಅನೇಕ ಅರ್ಥಗಳಿವೆ. ಒಬ್ಬ ವ್ಯಕ್ತಿಯ ಮನೆಗೆ ಚಿಟ್ಟೆ ಬಂದರೆ ಅದನ್ನು ಅತ್ಯಂತ ಮಂಗಳಕರ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಲಕ್ಷ್ಮೀದೇವಿಯ ಆಶೀರ್ವಾದವು ಜನರ ಮೇಲೆ ಇರುತ್ತದೆ ಮತ್ತು ಅವರ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿ ಬರುತ್ತದೆ ಎಂದು ಹೇಳಲಾಗುತ್ತದೆ. ಮನೆಯಲ್ಲಿ ಚಿಟ್ಟೆ ಬರುವುದು ಯಾವಾಗಲೂ ಒಳ್ಳೆಯ ಶಕುನ ಎನ್ನಲಾಗುತ್ತದೆ. ಮುಖ್ಯವಾಗಿ ಗಾಢ ಬಣ್ಣದ ಚಿಟ್ಟೆಗಳು ಪ್ರಣಯಕ್ಕೆ ಸಂಬಂಧಿಸಿದ್ದು. ಇವುಗಳು ಮನೆಯೊಳಗೆ ಬಂದರೆ ದಾಂಪತ್ಯದಲ್ಲಿ ಪ್ರೀತಿ ಹೆಚ್ಚಾಗುತ್ತದೆ ಎಂದರ್ಥ. ಅಷ್ಟೇ ಅಲ್ಲದೆ ಈ ಗಾಢ ಬಣ್ಣದ ಚಿಟ್ಟೆಗಳು ವೃತ್ತಿ ಅಥವಾ ವ್ಯಾಪಾರಕ್ಕೆ ಸಂಬಂಧಿಸಿದೆ ಎಂದು ನಂಬಲಾಗಿದೆ. ಆದರೆ ಬಿಳಿ ಚಿಟ್ಟೆಗಳು ಮನೆಯ ಮಾಲೀಕರಿಗೆ ಅದೃಷ್ಟ ಎಂದರ್ಥ. ಚಿಟ್ಟೆಯ ಆಗಮನವು ಸಕಾರಾತ್ಮಕತೆಯನ್ನು ಸೂಚಿಸುತ್ತದೆ. ಮನೆಯಲ್ಲಿ ಚಿಟ್ಟೆಯ ಆಗಮನವು ಜೀವನದಲ್ಲಿ ಧನಾತ್ಮಕ ಬದಲಾವಣೆಯನ್ನು ತರುತ್ತದೆ. ಇದನ್ನು ಸಂತೋಷದ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಅಷ್ಟೇ ಅಲ್ಲ, ಮನೆಯಲ್ಲಿ ನಡೆಯುವ ಕಲಹಗಳಿಂದಲೂ ಸಹ ಪರಿಹಾರ ಸಿಗುತ್ತದೆ. ಚಿಟ್ಟೆಯ ಆಗಮನವು ಬಯಕೆಯ ನೆರವೇರುವ ಸಂಕೇತವಾಗಿದೆ. ಮನೆಯಲ್ಲಿ ಚಿಟ್ಟೆ ತಿರುಗುವುದು ಆಸೆಗಳನ್ನು ಈಡೇರಿಸುವುದರೊಂದಿಗೆ ನಿಮ್ಮ ಮನೆಯಲ್ಲಿ ಚಿಟ್ಟೆ ಕಂಡರೆ ನಿಮ್ಮ ಒಂದು ಆಸೆ ಶೀಘ್ರದಲ್ಲೇ ಈಡೇರಲಿದೆ ಎಂದು ಅರ್ಥ. ಚಿಟ್ಟೆಯ ಆಗಮನವು ವೈವಾಹಿಕ ಜೀವನದ ಸಂಕೇತವಾಗಿದೆ. ಮನೆಯಲ್ಲಿ ಚಿಟ್ಟೆ ಕಾಣಿಸಿಕೊಂಡರೆ ಶೀಘ್ರದಲ್ಲೇ ಮದುವೆ ಪ್ರಸ್ತಾಪವು ವ್ಯಕ್ತಿಗೆ ಬರಲಿದೆ ಎಂದು ನಂಬಲಾಗಿದೆ. ಈ ಸಂಕೇತವನ್ನು ಬಹಳ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಅಷ್ಟೇ ಅಲ್ಲದೆ ಇದು ವೈವಾಹಿಕ ಜೀವನದಲ್ಲಿ ಸಂತೋಷವನ್ನು ತರುತ್ತದೆ. ಈ ಚಿಟ್ಟೆಗಳು ಲಕ್ಷ್ಮೀ ದೇವಿಯ ಸಂಕೇತವಾಗಿದೆ. ಹಿಂದೂ ಧರ್ಮದಲ್ಲಿ ಚಿಟ್ಟೆಯನ್ನು ತಾಯಿ ಲಕ್ಷ್ಮಿಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಮನೆಯೊಳಗೆ ಅದರ ಆಗಮನವನ್ನು ಅದೃಷ್ಟ ಮತ್ತು ಸಮೃದ್ಧಿಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಪ್ರತಿಯೊಂದು ಪ್ರಾಣಿ ಪಕ್ಷಿ ಕೀಟಗಳಿಗೆ ನಮ್ಮಂತೆ ಬದುಕುವ ಹಕ್ಕು ಅವುಗಳಿಗೂ ಸಹ ಇದೆ. ಹೀಗೆ ಅವುಗಳನ್ನು ಕಾಪಾಡುವುದರಿಂದ ಜೀವನದಲ್ಲಿ ಎಲ್ಲವೂ ಕೂಡ ಶುಭಕರವಾಗಿರುತ್ತದೆ. ಚಿಟ್ಟೆಗಳನ್ನು ಹಿಡಿದು ಅವುಗಳಿಗೆ ಎಂದಿಗೂ ಸಹ ಹಿಂಸೆಯನ್ನು ಕೊಡಬೇಡಿ. ಈ ಚಿಟ್ಟೆಗಳು ಮನೆಗೆ ಬರುವುದರಿಂದ ನಿಮ್ಮ ಜೀವನವು ತುಂಬಾ ಸಂತೋಷದಿಂದ ಸಾಗಲು ಸಾಧ್ಯವಾಗುತ್ತದೆ ಹಾಗೂ ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯುತ್ತವೆ ಮತ್ತು ಹೆಚ್ಚು ಸಂತೋಷದಿಂದ ಇರಲು ಸಾಧ್ಯವಾಗುತ್ತದೆ. ಸಾಕಷ್ಟು ನೆಮ್ಮದಿಯ ವಾತಾವರಣವನ್ನು ಸಹ ಸೃಷ್ಟಿ ಮಾಡುತ್ತದೆ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.